ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಣ್ಣ ಸಬ್ಬಕ್ಕಿ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾಗಿರುವಂಥ ಒಂದು ರುಚಿಯಾಗಿರುವಂಥ ಒಂದು HEalthy ಆಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ತಗೊಂಡಿರೋದು ಅರ್ಧ ಕಪ್ ಸಬ್ಬಕ್ಕಿ. ಅದು ನೋಡಿ, ಈ ಸಣ್ಣ ಸಬ್ಬಕ್ಕಿ ತಗೊಂಡಿರೋದು ನೋಡಿ, ಈ ರೀತಿಯದ್ದೇ ಆಗಬೇಕು. ಆ ದೊಡ್ಡ ಸಬ್ಬಕ್ಕಿ ಅಲ್ಲ, ಪಾಯಸ ಎಲ್ಲ ಮಾಡೋದಕ್ಕೆ ಉಪಯೋಗಿಸ್ತೀವಲ್ವ ಅದಲ್ಲ, ಇದು ಮಾಡ್ತಾರೆ. ಆದರೆ ಇದು ನೋಡಿ ಸಣ್ಣಕ್ಕಿರುವಂಥ ಸಬ್ಬಕ್ಕಿ, ಇದು ಉಪಯೋಗಿಸ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ತೊಳೆದು ಒಂದು ಐದು ಗಂಟೆ ಹೊತ್ತು ನೀರಲ್ಲಿ ನೆನೆಸಿಡ್ಬೇಕು. ನೋಡಿ, ಇವಾಗ ನೀರಲ್ಲಿ ನೆನೆಸಿಟ್ಟು ತಂದಿದ್ದೀನಿ. ಈ ರೀತಿ ಇದೆ. ಇವಾಗ ಮುಟ್ಟುವಾಗ ನೋಡಿ ಅದು ಒಳ್ಳೆ ಸಾಫ್ಟ್ ಆಗಿರುತ್ತೆ. ಚೆನ್ನಾಗಿ ನೆಂದಿದ್ರೆ ಗಟ್ಟಿ ಹಾರ್ಡ್ ಆಗಿರಲ್ಲ, ಮುಟ್ಟುವಾಗ ಒಳ್ಳೆ ಸಾಫ್ಟ್ ಆಗಿರುತ್ತೆ. ನೋಡಿ, ಈ ಹದಕ್ಕೆ ಬರಬೇಕು. ಓಕೆ, ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ಅದಕ್ಕೋಸ್ಕರ ನಾನು ಈ ರೀತಿ ಜರಡಿ ಮಾಡ್ತಾ ಇದ್ದೀನಿ, ಸೋಸಿ ಉಪಯೋಗಿಸ್ತಾ ಇರೋದು. ನೀರೆಲ್ಲ ತೆಗೆದ್ಬಿಟ್ಟು ಬಸ್ದು ಅದನ್ನು ಉಪಯೋಗಿಸ್ತಾ ಇರೋದು. ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇದಕ್ಕೆ ತುಪ್ಪ ಎಣ್ಣೆ ಎಲ್ಲ ಜಾಸ್ತಿ ಬೇಡ, ಜಸ್ಟ್ ನೋಡಿ ಅರ್ಧ ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವಿಲ್ಲಿ ನೆನೆಸಿಟ್ಟಂತಹ ಈ ಸಬ್ಬಕ್ಕಿ ಇದೆಯಲ್ವ, ಅದನ್ನು ಎಲ್ಲ ಕೂಡ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಮೊದಲು ಇದನ್ನು ಇದೇ ರೀತಿ ತುಪ್ಪ ತುಪ್ಪದಲ್ಲಿ ಫ್ರೈ ಮಾಡಬೇಕು. ಅಂದರೆ ಇದಕ್ಕೆ ನೀರು ಹೆಚ್ಚು ಸೇರಿಸಬಾರ್ದು. ಇದೇ ರೀತಿ ಸ್ಪ್ರ ಇದು ರೋಸ್ಟ್ ಮಾಡಿಬಿಟ್ಟು ಆವಾಗ ಅದು ಚೆನ್ನಾಗಿ ಬೆಂದು ಸಿಗುತ್ತೆ ನಮಗೆ. ಬೇಕಿದ್ರೆ ನೀರು ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ಸಾಕಾಗುತ್ತೆ, ಜಾಸ್ತಿ ನೀರೇನು ಹಾಕೋದು ಬೇಡ. ಇದೇ ರೀತಿ ಕಡಾಯಿಯಲ್ಲಿ ಹಾಕ್ಬಿಟ್ಟು ಕೈ ಆಡಿಸ್ತಾ ಇದ್ದರೆ ಸಾಕು. ನೋಡಿ, ಬೇಕಿದ್ರೆ ಸ್ವಲ್ಪ ನೀರು ಸ್ಪ್ರೆಡ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಇಷ್ಟು ಹಾಕಿದರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಇದೇ ರೀತಿ ಕೈ ಆಡಿಸ್ತಾ ಬನ್ನಿ. ಆವಾಗ ಅದು ಚೆನ್ನಾಗಿ ಬೆಂದು, ಅಂದರೆ ನಾವು ಚೆನ್ನಾಗಿ ನೆನೆಸಿಟ್ಟಿರುವಂಥ ಸಬ್ಬಕ್ಕಿ ಅಲ್ವಾ, ಚೆನ್ನಾಗಿ ನೆಂದು ನಮಗೆ ಸಿ ನೆಂದಿರು ನೆಂದಿದೆ ಅಲ್ವಾ, ಆದ ಕಾರಣ ಅದು ಬೇಗ ಬೆಂದು ಸಿಗುತ್ತೆ ನಮಗೆ. ನೋಡಿ, ಇದೇ ರೀತಿ ಕೈ ಆಡಿಸ್ತಾ ಬನ್ನಿ. ಆ ಸಣ್ಣ ಸಣ್ಣ ಸಬ್ಬಕ್ಕಿ ಅದು ನೋಡೋದಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬರಬೇಕು ಕರೆಕ್ಟ್. ನೋಡಿ, ಒಂದು ಟ್ರಾನ್ಸ್ಪರೆಂಟ್ ಥರ ಇದೆ ಇವಾಗ. ಕರೆಕ್ಟಾಗಿ ಆ ಪರ್ಲೆಲ್ಲ ಕರೆಕ್ಟ್ ನೋಡಿ ಬೆಂದು ಸಿಕ್ಕಿದೆ ನಮಗೆ. ಈ ಸ್ಟೇಜಿಗೆ ಬಂದರೆ ಸಾಕು. ಇನ್ನು ಇದಕ್ಕೆ ನಾನಿಲ್ಲಿ ಮುಕ್ಕಾಲು ಕಪ್ಪಿನಷ್ಟು ತುರಿದಿಟ್ಕೊಂಡಿರುವಂತಹ ಬೆಲ್ಲ ಹಾಕ್ತಾ ಇರೋದು. ನಿಮಗೆ ಸಕ್ಕರೆ ಬೇಕಿದ್ದವರಿಗೆ ಹಾಕ್ಬೋದು, ಆದರೆ ಸ್ವಲ್ಪ HEalthy ಬೇಕು ಅಂದರೆ ಸಕ್ಕರೆ ಬದಲು ಬೆಲ್ಲನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಕ್ಕರೆ ಬೇಕಿದ್ದವರಿಗೆ ಅದು ಇಷ್ಟೇ ಪ್ರಮಾಣದಲ್ಲಿ ಸಕ್ಕರೆ ಉಪಯೋಗಿಸ್ಬೋದು. ಇನ್ನು ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಬೆಲ್ಲ ಮತ್ತು ಸಬ್ಬಕ್ಕಿ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ಬರಬೇಕು.
ನೋಡಿ ಇವಾಗ ಮಿಕ್ಸ್ ಆಗ್ತಾ ಇದೆ. ಇದೇ ರೀತಿ ಕೈ ಆಡಿಸ್ತಾ ಬನ್ನಿ, ಅಲ್ಲಲ್ಲಿ ಗಂಟು ಕಟ್ಕೋಬಾರ್ದು. ಇದೇ ರೀತಿ ಮಿಕ್ಸ್ ಮಾಡ್ತಾ ಬಂದರೆ ನೋಡಿ ಈ ಹದಕ್ಕೆ ಬರಬೇಕು. ಕರೆಕ್ಟಾಗಿ ಸಿಕ್ಕಿದೆ. ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ರೀತಿ ಕೈ ಆಡಿಸ್ತಾ ಬನ್ನಿ. ಇದು ಫುಲ್ಲಾಗಿ ಪ್ಯಾನ್ ಬಿಟ್ಟು ಬರಬೇಕು. ನಾನಿಲ್ಲಿ ನಾನ್ ಸ್ಟಿಕ್ ಅಲ್ಲ ಉಪಯೋಗಿಸಿರೋದು, ನಾನ್ ಸ್ಟಿಕ್ ಆದರೆ ಈಸಿಯಾಗಿ ಬರುತ್ತೆ ಅದು. ನೋಡಿ ಆದರೂ ಕೂಡ ನೋಡಿ ಇಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಇದೇ ರೀತಿ ಕೈ ಆಡಿಸ್ತಾ ಬನ್ನಿ. ಇನ್ನು ಇದಕ್ಕೆ ನೋಡಿ ಅರ್ಧ ಟೀ ಸ್ಪೂನ್ ಆವಾಗ ತಗೊಂಡಿದ್ದೀನಿ, ಇವಾಗ ಒಂದು ಅರ್ಧ ಟೀ ಸ್ಪೂನ್ನಷ್ಟು ತುಪ್ಪ ಇವಾಗ ಸೇರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ತಳ ಬಿಟ್ಟು ಬಂದರೆ ಸಾಕು, ನಮಗೆ ಸ್ಟವ್ ಆಫ್ ಮಾಡ್ಬೋದು. ನೋಡಿ ಸ್ವಲ್ಪ ನಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ನಿಮ್ಗೆ ಯಾವುದಿದು, ನಾನಿಲ್ಲಿ ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಆದರೆ ಒಣದ್ರಾಕ್ಷಿ ಬೇಡ, ಇದಕ್ಕೆ ನಟ್ಸ್ ಹಾಕಿದರೆ ಬಾದಾಮು ಗೋಡಂಬಿ ಅದೆಲ್ಲ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಈ ರೀತಿ ಫುಲ್ಲಾಗಿ ಸೆಟ್ ಆಗಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಫುಲ್ಲಾಗಿ ಆರಿದ ಮೇಲೆ ಇದನ್ನು ಸ್ಪೂನಲ್ಲಿ ಬೇಕಿದ್ರೆ ಸ್ಪೂನಲ್ಲಿ ಸರ್ವ್ ಮಾಡ್ಬೋದು, ಉಂಡೆ ಮಾಡಿಬಿಟ್ಟು ಬೇಕಿದ್ರೆ ಉಂಡೆ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ಅವಾಗ ನಮ್ಮ ಈ motichur laddu ಎಲ್ಲ ಇದು laddu ಇದೆಯಲ್ವ, ಅದೇ ರೀತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೂಪರ್ ಆಗಿರುವಂಥ ಒಂದು HEalthy ಆಗಿರುವಂಥ laddu. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದೆ ಚಾನಲು SUBSCRIBE ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಆಮೇಲೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಿ, ಪೇಜ್ ಫಾಲೋ ಮಾಡಿ ಸಪೋರ್ಟ್ ಮಾಡಿ. Okay, thank you.